ಇವತ್ತಿನ ವೈಷ್ಣವ ಸದಾಚಾರದಲ್ಲಿ ಅಡುಗೆ ಕುಕ್ಕಿಂಗ್ ಬಗ್ಗೆ ಕೆಲವು ವಿಚಾರಗಳನ್ನು ಕೊಟ್ಟಿದ್ದಾರೆ, ಅದನ್ನು ಇವತ್ತು ತಿಳ್ಕೊಳ್ಳೋಣ. ಅಡುಗೆ ಮನೆ ಅನ್ನೋದು ಭಗವಂತನ ಈ ಗರ್ಭಗುಡಿಯ ಒಂದು ವಿಸ್ತಾರ ರೂಪ ಅಷ್ಟೇ. ಅದನ್ನು ನಾವು ಎಷ್ಟು ಶುಚಿಯಾಗಿ ಶುಚಿಯಾಗಿ ಇಟ್ಕೊಳ್ಬೇಕು, ಅದನ್ನು ಹೇಗೆ ಪಾಲಿಸಬೇಕು ಅಂತ ಮುಂದಿನ ಅಂಶಗಳಲ್ಲಿ ನಮಗೆ ತಿಳುವಳಿಕೆ ಕೊಡ್ತಾ ಹೋಗ್ತಾರೆ. ಇವಾಗ ದೇವಸ್ಥಾನದಲ್ಲಿ ಅಡುಗೆ ಮನೆಯನ್ನು ನಾವು ಯಾವ ರೀತಿ ಶುಚಿಯಾಗಿ ಇಟ್ಕೊಳ್ತೀವಿ, ಕೆಲವು ಮಾನದಂಡಗಳು ಇರ್ತವೆ. ಅದನ್ನು ನಾವು ಮನೆಯಲ್ಲಿ ಪಾಲನೆ ಮಾಡೋದು ಸ್ವಲ್ಪ ಕಷ್ಟ. ಅದಕ್ಕೆ ಮನೆಯಲ್ಲಿ ಪಾಲನೆ ಮಾಡೋರಿಗೆ ಸ್ವಲ್ಪ ರಿ ರಿಯಾಯಿತಿಯನ್ನು ಕೊಡ್ತಾರೆ. ಮತ್ತು ಕೆಲವೊಂದು ವಿಷಯಗಳನ್ನು ನೋಡ್ತಾ ಹೋದರೆ, ಇವಾಗ ಕೆಲವು ಮನೆಗಳಲ್ಲಿ ಪ್ರತ್ಯೇಕವಾಗಿ ದೇವ್ರ ಮನೆ ಅಂತ ಇರೋದಿಲ್ಲ. ಹಾಲಲ್ಲೇ ದೇವರನ್ನು ಇಟ್ಕೊಂಡಿರ್ತಾರೆ, ಅಲ್ಲೇ ಸಹ ಅಡುಗೆ ಮನೆ ಅದೇ ಅಟ್ಯಾಚ್ ಆಗಿರುತ್ತೆ. ಅಂಥವರೆಲ್ಲ ಇವಾಗ ನಾವು ದೇವಸ್ಥಾನದಲ್ಲಿ ಡಿ ಟಿ ಓಪನ್ ಇದ್ದಾಗ ನಾವು ಡಿ ಟಿ ಮುಂದೆಗಡೆ ಪ್ರಸಾದವನ್ನು ತಗೊಳ್ಳಲ್ಲ. ಅದೇ ರೀತಿಯಾಗಿ ನಾವು ಮನೆಯಲ್ಲಿ ಪಾಲಿಸೋದು ಸ್ವಲ್ಪ ಕಷ್ಟ ಆಗ್ಬೋದು. ಅಂಥ ಪರಿಸ್ಥಿತಿಯಲ್ಲಿ ಎಲ್ಲ ಒಂದೇ ಕಡೆ ಇದ್ದಾಗ ಆ ಪರ್ದೆಯನ್ನು ಬಿಟ್ಕೊಂಡು ನಾವು ಪ್ರಸಾದವನ್ನು ತಗೋಬೋದು. ದೇವ್ರ ಮುಂದೆ ನಾವು ಪ್ರಸಾದವನ್ನು ತಗೊಳ್ಳೋ ಹಾಗಿಲ್ಲ. ಮತ್ತು ಗೃಹಸ್ಥ ಗೃಹಸ್ಥರಾದವರು ಸ್ವಲ್ಪ ಇದನ್ನು ಎಚ್ಚರಿಕೆಯಿಂದ ಇದನ್ನೆಲ್ಲ ಸಹ ನಾವು ನಿಭಾಯಿಸಬೇಕಾಗುತ್ತೆ. ಮತ್ತು ಯಾವಾಗಲೂ ನಾವು ಅಡುಗೆ ಮಾಡುವಾಗ ಭಗವಂತನಿಗೆ ನಾವು ಅಡುಗೆಯನ್ನು ಮಾಡ್ತಾ ಇದ್ದೀವಿ ಅನ್ನೋದನ್ನು ಯಾವಾಗಲೂ ನೆನಪಿನಲ್ಲಿಟ್ಕೊಳ್ಬೇಕು. ಅದರ ಬಗ್ಗೆ ತುಂಬ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ನಾವು ನಮಗಾಗಿ ಅಡುಗೆ ಮಾಡ್ಕೋತಿಲ್ಲ, ಭಗವಂತನಿಗಾಗಿ ಈ ಅಡುಗೆಯನ್ನು ಮಾಡ್ತಿದ್ದೀವಿ ಅನ್ನೋದನ್ನು ನೆನಪಲ್ಲಿಟ್ಕೋಬೇಕು. ಮತ್ತು ಯಾವಾಗಲೂ ಅಡುಗೆ ಮನೆಯಲ್ಲಿ ತುಂಬ ನೀಟಾಗಿ ಶುದ್ಧವಾಗಿ ಇಟ್ಕೋಬೇಕು. ಮತ್ತು ಕೆಲವು ಬಟ್ಟೆಗಳನ್ನು ನಾವು ಶುದ್ಧವಿಲ್ಲದ ಬಟ್ಟೆಗಳನ್ನು ಧರಿಸ್ಕೊಂಡು ಅಡುಗೆ ಮನೆಗೆ ಹೋಗುವಂತಿಲ್ಲ, ಶುದ್ಧವಾದ ಬಟ್ಟೆಗಳನ್ನೇ ಧರಿಸ್ಕೋಬೇಕಾಗುತ್ತೆ. ಮತ್ತು ಒಂದು ಸಲ ನಾವೇನಾದರೂ ಬಾತ್ರೂಮ್ಗೆ ಹೋಗಿ ಬಂದರೆ ಮಲವಿಸರ್ಜನೆ ನಂತರ ಮತ್ತೆ ನಾವು ಹಾಗೆ ಅಡುಗೆ ಮನೆಗೆ ಪ್ರವೇಶ ಮಾಡೋ ಹಾಗಿಲ್ಲ. ಮತ್ತೆ ನಾವು ಸ್ನಾನ ಮಾಡಿಕೊಂಡೇ ಅಡುಗೆ ಮನೆಗೆ ಪ್ರವೇಶ ಮಾಡಬೇಕಾಗುತ್ತೆ. ಇದು ಕೆಲವರಿಗೆ ಮನೆಯಲ್ಲಿ ಮಕ್ಕಳಿರೋರಿಗೆ ಇದೆಲ್ಲ ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ಪಾಲಿಸೋದಕ್ಕೆ ಪ್ರಯತ್ನ ಪಡಬೇಕು. ಮತ್ತು ನಮ್ಮ ಉಗುರುಗಳು ತುಂಬ ಚಿಕ್ಕದಾಗಿ ನಾವು ಕಟ್ ಮಾಡ್ಕೊಂಡು ತುಂಬ ಉದ್ದವಾದ ಉಗುರುಗಳನ್ನು ಬೆಳೆಸ್ಕೊಂಡು ನಾವು ಅಡುಗೆ ಮನೆಗೆ ಹೋಗುವಂತಿಲ್ಲ. ಮತ್ತು ಅಡುಗೆ ಮನೆಗೆ ಹೋಗಬೇಕಾದ್ರೆ ಕೈ ಕಾಲುಗಳನ್ನು ನಾವು ಶುಚಿ ಶುಚಿಗೊಳಿಸ್ಕೊಂಡೇ ಅಡುಗೆ ಮನೆಗೆ ಹೋಗಬೇಕಾಗುತ್ತೆ. ಮತ್ತು ಅಡುಗೆ ಮನೆಯಲ್ಲಿ ಕಸದ ಬುಟ್ಟಿ ಇರ್ಬೋದು, ಆ ಫ್ಲೋರ್ ನೆಲ ಆಗಿರ್ಬೋದು, ಪ್ರತಿಯೊಂದನ್ನು ಸಹ ನಾವು ಶುದ್ಧವಾಗಿ ಇಟ್ಕೊಳ್ಳೋದು ಇಟ್ಕೊಂಡಿರಬೇಕು. ಮತ್ತು ಫೋನ್ಗಳು ಫೋನ್ಗಳನ್ನು ನಾವು ಅಡುಗೆ ಮನೆಯಲ್ಲಿ ಹೋಗಿ ಬಳಸ್ತಾ ಇರ್ತೀವಿ, ಅದನ್ನು ಸಹ ನಾವು ಗಮನದಲ್ಲಿಟ್ಕೋಬೇಕು. ಆದಷ್ಟು ಅದನ್ನು ಸಹ ಅವಾಯ್ಡ್ ಮಾಡಬೇಕಾಗುತ್ತೆ. ಮತ್ತು ಯಾವುದೇ ಮತ್ತು ನಾವು ಅಡುಗೆ ಮನೆಯಲ್ಲಿದ್ದಾಗ ನಮ್ಮ ದೇಹದ ಕೆಳಗಿನ ಭಾಗಗಳು ಮತ್ತು ನಮ್ಮ ಕೂದಲು, ಮೂಗು, ಬಾಯಿ ಇದು ಯಾವುದನ್ನು ಸಹ ನಾವು ಸ್ಪರ್ಶ ಮಾಡಬಾರ್ದು. ಅಕಸ್ಮಾತ್ ಸ್ಪರ್ಶ ಮಾಡಿದ ನಂತರ ಅದನ್ನು ಮತ್ತೆ ನಾವು ಹೋಗಿ ತೊಳ್ಕೊಂಡು ಬರಬೇಕು ಕೈ ಕಾಲುಗಳನ್ನು.
ಮತ್ತು ಅಡುಗೆ ಮನೆಯಲ್ಲಿ ನಾವು ನೋಡಿರ್ತೀವಿ, ಎಷ್ಟೋ ಜನ ಅಡುಗೆ ಮನೆಯಲ್ಲಿ ಕೂತ್ಕೊಂಡಿರ್ತಾರೆ ಅಥವಾ ಗೋಡೆಗಳಿಗೆ ಒರ್ಕೊಳ್ಳೋದು, ಇದನ್ನು ಸಹ ಮಾಡಬಾರ್ದು. ಆದಷ್ಟು ಇದನ್ನು ಸಹ ನಾವು ತಡ್ಕೊ ತಡಿಬೇಕಾಗುತ್ತೆ. ಮತ್ತು ಅಡುಗೆ ಮಾಡಬೇಕಾದ್ರೆ ಭಗವಂತನಿಗೆ ಭೋಗವನ್ನು ಮಾಡ್ತಾ ಇರ್ತೀವಲ್ಲ, ಅದನ್ನು ಯಾರೂ ಸಹ ಅಡುಗೆ ಮನೆಯಲ್ಲಿ ಅಥವಾ ಹೊರಗೆ ಎಲ್ಲೂ ಸಹ ಅದನ್ನು ಭೋಗಕ್ಕೆ ಮುಂಚೆ ಟೇಸ್ಟ್ ಮಾಡೋ ಹಾಗಿಲ್ಲ, ರುಚಿಯನ್ನು ನೋಡಬಾರ್ದು. ಮತ್ತು ವಾಸನೆಯನ್ನು ಸಹ ತಗೋಬಾರ್ದು. ಇದೇನಪ್ಪ ಹಿಂಗಂದ್ಬಿಟ್ರು ಅಂತ ಅಂದ್ಕೋಬೇಡಿ. ಅಂದರೆ ವಾಸನೆ ಬರ್ತಾ ಇರುತ್ತೆ, ಓಕೆ, ಬಟ್ ಉದ್ದೇಶದಿಂದ ವಾಸನೆ ನೋಡೋಣ, ಸ್ಮೆಲ್ ತಗೊಳ್ಳೋಣ ಅಂತ ಆ ರೀತಿಯಾಗಿ ತಗೋಬಾರ್ದು. ಅಡುಗೆ ಮನೆಯಲ್ಲಿ ಯಾವಾಗಲೂ ಸಹ ಪ್ರತ್ಯೇಕ ಬಟ್ಟೆಗಳನ್ನು ಇಟ್ಕೋಬೇಕು. ಅಲ್ಲಿ ಒರೆಸೋದಕ್ಕೆ ಆಗಲಿ, ಆ ಬಟ್ಟೆಗಳನ್ನು ಮತ್ತೆ ಬೇರೆ ಯಾವುದೋ ಕೆಲಸಕ್ಕೆ ಅದನ್ನು ಯೂಸ್ ಮಾಡುವಾಗಿಲ್ಲ. ಯಾಕಂದರೆ ಕೆಲವರು ಏನು ಮಾಡ್ತಾರೆ, ಅಡುಗೆ ಮನೆಯಲ್ಲಿ ಆ ಬಟ್ಟೆಗಳಲ್ಲೇ ಕೈಯನ್ನು ಒರೆಸ್ಕೊಳ್ಳೋದು ಇದೆಲ್ಲ ಮಾಡ್ತಾರೆ, ಅದನ್ನು ಮಾಡೋ ಹಾಗಿಲ್ಲ. ಮತ್ತು ಅಡುಗೆ ಮನೆಯಲ್ಲಿ ಭಗವಂತನಿಗೆ ಮೀಸಲಾಗಿರ್ತಕ್ಕಂಥ ಪಾತ್ರೆಗಳನ್ನು ಇಟ್ಕೋಬೇಕು. ಆ ಪಾತ್ರೆಗಳನ್ನು ಬೇರೆ ಯಾವುದಕ್ಕೂ ಬಳಸೋ ಹಾಗಿಲ್ಲ. ಪತ್ರೆ ಪಾತ್ರೆಗಳಾಗಿರ್ಬೋದು, ಬಟ್ಟಲುಗಳು, ಲೋಟಗಳು, ಇದೆಲ್ಲವೂ ಸಹ ಭಗವಂತನಿಗೆ ಪ್ರತ್ಯೇಕವಾಗಿ ನಾವು ಇಟ್ಕೋಬೇಕಾಗುತ್ತೆ. ಮತ್ತು ಅಡುಗೆ ಮುಂಚೆ ಮತ್ತು ಅಡುಗೆ ಮಾಡಿದ ನಂತರ ಎರಡೂ ಸಲನೂ ಸಹ ಅಡುಗೆ ಮನೆಯನ್ನು ನೀಟಾಗಿ ಸ್ವಚ್ಛಗೊಳಿಸ್ಕೋಬೇಕು. ಮತ್ತು ಅಡುಗೆ ಮಾಡುವಾಗ ಯಾವುದೋ ಒಂದು ತರಕಾರಿ, ಯಾವುದೋ ಒಂದು ಪದಾರ್ಥ ಕೆಳಗಡೆ ಬಿತ್ತು ಅಂದ್ಕೊಳ್ಳಿ, ಅದನ್ನು ಹಾಗೆ ಬಳಸೋ ಹಾಗಿಲ್ಲ. ಅದನ್ನು ಮತ್ತೆ ನೀರಿನಲ್ಲಿ ಶುಚಿಗೊಳಿಸಿ ನಂತರನೇ ಬಳಸಬೇಕಾಗುತ್ತೆ. ಮತ್ತು ಯಾರಾದರೂ ಇವಾಗ ಏನಾದರೂ ಅವ್ರಿಗೆ ಹುಷಾರಿಲ್ಲ, ಏನೋ ಒಂದು ಆಗಿರುತ್ತೆ, ಸೊ ಅವರು ಆದಷ್ಟು ಅಡುಗೆ ಮನೆಯಲ್ಲಿ ಸೇವೆಯನ್ನು ಮಾಡೋದನ್ನು ತಡಿಬೇಕಾಗುತ್ತೆ. ಯಾಕಂದರೆ ಆ ಸಾಂಕ್ರಾಮಿಕ ಬ್ಯಾಕ್ಟೀರಿಯಾಗಳು ಎಲ್ಲ ಕಡೆ ಹರಡೋ ಸಾಧ್ಯತೆ ಇರೋದ್ರಿಂದ ಅವರು ಆದಷ್ಟು ಅಡುಗೆ ಮನೆಯಲ್ಲಿ ಆ ಸೇವೆಯನ್ನು ಮಾಡೋದನ್ನು ತಪ್ಪಿಸ್ಬೇಕಾಗುತ್ತೆ. ಸೊ ಇದನ್ನೆಲ್ಲ ಯಾಕೆ ಇಷ್ಟು ನಾವು ಎಚ್ಚರಿಕೆಯಿಂದ ಇದನ್ನು ಗಮನದಲ್ಲಿ ಇಟ್ಕೋಬೇಕು ಅಂದರೆ, ನಾವು ಇದನ್ನು ಭಗವಂತನಿಗೆ ಅರ್ಪಿಸ್ತಾ ಇದ್ವಿ. ಸೊ ಇದನ್ನು ಯಾವಾಗಲೂ ಈ ವಿಷಯಗಳನ್ನು ಎಚ್ಚರಿಕೆ ವಹಿಸಿದ್ರೆ ಮಾತ್ರ ನಾವು ಅದನ್ನು ಪಾಲಿಸೋದಕ್ಕೆ ಉತ್ತಮ ಅಂತ ಇಲ್ಲಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಮತ್ತು ಅಡುಗೆ ಮಾಡುವಾಗ ಅನಗತ್ಯವಾಗಿ ಮಾತನ್ನು ಆಡಬಾರ್ದು. ಅಡುಗೆ ಮನೆಯಲ್ಲಿ ಯಾವಾಗಲೂ ಭಗವಂತನ ಪ್ರಜ್ಞೆಯಲ್ಲಿ ನಾವು ಅಡುಗೆಯನ್ನು ಮಾಡೋದಕ್ಕೆ ಪ್ರಯತ್ನ ಪಡಬೇಕಾಗುತ್ತೆ. ಹರೇ ಕೃಷ್ಣ.